ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಯೋಗದವನ್ನು ತುಂಬಾನೇ ಪ್ರಮುಖವಾದ, ಆದರೆ ಅಷ್ಟೇ ತಪ್ಪಾಗಿ ಅರ್ಥ ಮಾಡಿಕೊಂಡಿರೋ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಅದೇ ಮುದ್ರಾ.
ಸರಿ, ಮುದ್ರಾ ಅಂತ ಕೇಳಿದ ತಕ್ಷಣ ಮನ್ಸಿಗೆ ಮೊದಲೇನ್ ಬರುತ್ತೆ? ಸುಮ್ನೆ ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಹೆಚ್ಚಿನವರಿಗೆ ಶಾಸ್ತ್ರೀಯ ನೃತ್ಯದಲ್ಲಿ ಅಥವಾ ಧ್ಯಾನದಲ್ಲಿ ಮಾಡೋ ಕೈಸನ್ನೆಗಳಿದೆಯಲ್ಲ, ಅದೇ ನೆನ್ಪಾಗುತ್ತೆ ಅಲ್ವಾ? ಹೌದು, ಅದು ಕೂಡ ಮುದ್ರನೇ. ಆದ್ರೆ ನಾವು ನೋಡ್ತಾ ಇರೋದು ಆ ಇಡೀ ಚಿತ್ರದ ಒಂದು ಸಣ್ಣ ಭಾಗ ಮಾತ್ರ.
ಹಾಗಾದ್ರೆ ಆ ಪೂರ್ತಿ ಚಿತ್ರಣ ಏನು? ನಿಜ ಹೇಳ್ಬೇಕಂದ್ರೆ ಅತ್ಯಂತ ಶಕ್ತಿಶಾಲಿಯಾದ ಮುದ್ರೆಗಳು ಬರೀ ಕೈ ಬೆರಳಿಗೆ ಸೀಮಿತವಾಗಿಲ್ಲ. ಅವು ನಮ್ಮ ಇಡೀ ದೇಹವನ್ನೇ ಒಳಗೊಂಡಿರ್ತವೆ. ಇದು ಬರೀ ಕೈ ಸನ್ನೆಗಳಿಗಿಂತ ಎಷ್ಟೋ ಮಿಗಿಲಾದ ಒಂದು ಸಮಗ್ರ ಅಭ್ಯಾಸ. ಸರಿ, ಇವತ್ತಿನ ನಮ್ಮ ಚರ್ಚೆಯಲ್ಲಿ ನಾವು ಏನೆಲ್ಲ ತಿಳ್ಕೊಳ್ತೀವಿ ಅಂದ್ರೆ, ಮೊದಲಿಗೆ ಈ ಶಕ್ತಿಯ ಮುದ್ರೆಗಳು ಅಂದ್ರೆ ಏನು ಅಂತ ನೋಡೋಣ. ಆಮೇಲೆ ಮುದ್ರೆಯ ಮೂರು ಆಧಾರ ಸ್ತಂಭಗಳು ಯಾವುವು ಅಂತ ತಿಳ್ಕೊಳ್ಳೋಣ. ನಮ್ಮ ಆಂತರಿಕ ಪ್ರಪಂಚವನ್ನು ತಿರುಗಿಸುವುದು ಅಂದ್ರೆ ಏನು, ಅದನ್ನ ಚರ್ಚೆ ಮಾಡ್ತೀವಿ. ನಂತರ ಸರ್ಪಶಕ್ತಿಯನ್ನು ಜಾಗೃತಗೊಳಿಸೋ ಬಗ್ಗೆ ಮಾತಾಡಿ, ಕೊನೆಯಲ್ಲಿ ಈ ಅಭ್ಯಾಸಗಳನ್ನ ಮಾಡ್ಬೇಕಾದ್ರೆ ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಗಳ ಬಗ್ಗೆನೂ ಗಮನಹರಿಸೋಣ.
ಸರಿ, ಹಾಗಾದ್ರೆ ಮೊದಲನೇ ಭಾಗಕ್ಕೆ ಬರೋಣ, ಶಕ್ತಿಯ ಮುದ್ರಗಳು. ಮುದ್ರಾ ಪದದ ಬಗ್ಗೆ ನಮ್ಮಲ್ಲಿರೋ ತಿಳುವಳಿಕೆಯನ್ನ ಸ್ವಲ್ಪ ಬದಿಗಿಟ್ಟು ಹೊಸದಾಗಿ ಶುರು ಮಾಡೋಣ. ಇದರ ಮೂಲಕ್ಕೆ ಹೋಗಿ ಪ್ರಾಚೀನ ಹಠಯೋಗ ಗ್ರಂಥಗಳು ನಿಜವಾಗಿ ಇದರ ಬಗ್ಗೆ ಏನ್ ಹೇಳ್ತಾವೆ ಅಂತ ನೋಡೋಣ ಬನ್ನಿ.
ಸಂಸ್ಕೃತದಲ್ಲಿ ಮುದ್ರಾ ಅಂದ್ರೆ ಅದರ ಅಕ್ಷರಶಃ ಅರ್ಥ ಮುದ್ರೆ, ಅಥವಾ ಇಂಗ್ಲಿಷಲ್ಲಿ ಹೇಳೋದಾದ್ರೆ ಸೀಲ್. ಇದು ಬರೀ ಒಂದು ಸನ್ನೆ ಅಲ್ಲ, ಇದು ನಮ್ಮ ದೇಹದೊಳಗಿನ ಜೀವಾಧಾರ ಶಕ್ತಿ ಅಂದ್ರೆ ಪ್ರಾಣವನ್ನ ಒಂದು ನಿರ್ದಿಷ್ಟ ರೀತಿಯಲ್ಲಿ ಸೀಲ್ ಮಾಡಿ ಅದನ್ನ ನಮಗೆ ಬೇಕಾದ ಕಡೆಗೆ ಹರಿಯುವಂತೆ ಮಾಡೋ ಒಂದು ಕ್ರಿಯೆ. ಇದನ್ನ ಒಂದು ರೀತಿ ಎನರ್ಜಿ ಲಾಕ್ ಅಂತಾನೂ ಕರಿಬಹುದು.
ಸಿದ್ಧ ಸಿದ್ಧಾಂತ ಪದ್ಧತಿಯಲ್ಲಿ ಬರೋ ಈ ಮಾತು ಮುದ್ರಾಭ್ಯಾಸದ ಆಳವಾದ ಉದ್ದೇಶವನ್ನ ಎಷ್ಟು ಅದ್ಭುತವಾಗಿ ಹೇಳುತ್ತೆ ನೋಡಿ. ವೈಯಕ್ತಿಕ ಆತ್ಮ ಮತ್ತು ವಿಶ್ವ ಆತ್ಮದ ಐಕ್ಯತೆಯನ್ನು ಅರಿತುಕೊಳ್ಳುವ ಮೂಲಕ ಆನಂದವನ್ನು ನೀಡುವಂಥದ್ದೇ ಮುದ್ರೆ. ಅಂದ್ರೆ ಇದ್ರ ಗುರಿ ಬರೀ ದೈಹಿಕ ಆರೋಗ್ಯ ಅಲ್ಲ, ಬದಲಿಗೆ ನಮ್ಮ ವೈಯಕ್ತಿಕ ಪ್ರಜ್ಞೆಯನ್ನ ಬ್ರಹ್ಮಾಂಡದ ಪ್ರಜ್ಞೆಯೊಂದಿಗೆ ಒಂದುಗೂಡಿಸೋದು.
ಹಾಗಾದ್ರೆ ಒಂದು ಸಾಮಾನ್ಯ ಯೋಗಾಸನಕ್ಕೂ ಒಂದು ಶಕ್ತಿಶಾಲಿ ಮುದ್ರೆಗೂ ಇರೋ ವ್ಯತ್ಯಾಸ ಏನು? ಒಂದು ಆಸನವನ್ನ ಮುದ್ರೆಯಾಗಿ ಪರಿವರ್ತಿಸೋದು ಯಾವುದು? ವೆಲ್, ಅದಕ್ಕೆ ಮೂರು ಪ್ರಮುಖ ಆಧಾರ ಸ್ತಂಭಗಳಿವೆ. ಬನ್ನಿ, ಅವುಗಳನ್ನ ನೋಡೋಣ.
ಮೊದಲನೆಯದು ಒಂದು ನಿರ್ದಿಷ್ಟ ದೈಹಿಕ ಭಂಗಿ, ಅಂದ್ರೆ ಆಸನ. ಎರಡನೆಯದು ಉದ್ದೇಶಪೂರ್ವಕವಾಗಿ ಉಸಿರನ್ನ ಹಿಡಿದಿಟ್ಟುಕೊಳ್ಳುವುದು, ಇದಕ್ಕೆ ಕುಂಭಕ ಅಂತಾರೆ. ಮತ್ತು ಮೂರನೆಯದು ಬಂಧಗಳು, ಅಂದ್ರೆ ನಮ್ಮ ದೇಹದ ನಿರ್ದಿಷ್ಟ ಭಾಗಗಳಲ್ಲಿ ಶಕ್ತಿಯನ್ನ ಲಾಕ್ ಮಾಡಲು ಬಳಸುವ ಆಂತರಿಕ ಸ್ನಾಯುಗಳ ಸಂಕೋಚನ. ಈ ಮೂರು ಸೇರ್ಬೇಕು.
ನೆನ್ಪಿಡಿ, ಈ ಮೂರು ಸ್ತಂಭಗಳು ಒಟ್ಟಿಗೆ ಸೇರಿದಾಗ ಮಾತ್ರ ಆ ಒಂದು ಶಕ್ತಿಶಾಲಿ ಪ್ರಾಣದ ಫಲಿತಾಂಶ ಸಿಗೋದು. ಆಸನ, ಕುಂಭಕ ಮತ್ತು ಬಂಧಗಳು, ಈ ಮೂರರ ಸಂಯೋಜನೆಯೇ ಮುದ್ರೆಯ ನಿಜವಾದ ಶಕ್ತಿ. ಇದ್ರಲ್ ಒಂದಿಲ್ಲ ಅಂದ್ರೂ ಅದು ಪೂರ್ಣ ಆಗಲ್ಲ.
ಸರಿ, ಇದೆಲ್ಲ ಕೇಳೋಕೆ ಸ್ವಲ್ಪ ಥಿಯರಿ ಥರ ಅನಿಸ್ಬಹುದು. ಅದಕ್ಕೆ ಇದನ್ನ ಒಂದು ನೈಜ ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಅದೇ ಶಕ್ತಿಶಾಲಿ ವಿಪರೀತ ಕರಣಿ ಮುದ್ರಾ. ಇಲ್ಲಿ ನೋಡ್ತಾ ಇರೋದು ಸಾಂಪ್ರದಾಯಿಕ ವಿಪರೀತ ಕರಣಿ ಮುದ್ರೆ. ಇದನ್ನ ನೋಡಿದ ತಕ್ಷಣನೇ ಗೊತ್ತಾಗತ್ತೆ, ನಾವು ಸಾಮಾನ್ಯವಾಗಿ ಲೆಗ್ಸ್ ಅಪ್ the wall ಅಂತ ಮಾಡ್ತೀವಲ್ಲ, ಅದಕ್ಕಿಂತ ಇದು ಎಷ್ಟೋ ಹೆಚ್ಚು ಸಂಕೀರ್ಣವಾದದ್ದು ಅಂತ. ಇವೆರಡರ ನಡುವಿನ ವ್ಯತ್ಯಾಸವನ್ನ ನೋಡೋಣ. ನಾವು ಸಾಮಾನ್ಯವಾಗಿ ಮಾಡೋ ಆಧುನಿಕ ಆವೃತ್ತಿ ಇದೆಯಲ್ಲ, ಅದು ಹೆಚ್ಚು ನಿಷ್ಕ್ರಿಯ ಮತ್ತು ವಿಶ್ರಾಂತಿಗಾಗಿ ಮಾಡೋದು. ಇದನ್ನ ಕೆಲವು ನಿಮಿಷಗಳ ಕಾಲ ಮಾಡಬಹುದು. ಆದ್ರೆ ಶಾಸ್ತ್ರಗಳಲ್ಲಿ ಹೇಳಿರೋ ಸಾಂಪ್ರದಾಯಿಕ ರೂಪ ಇದೆಯಲ್ಲ, ಅದು ಸಂಪೂರ್ಣ ಶೀರ್ಷಾಸನ ಅಥವಾ ಸರ್ವಾಂಗಾಸನದ ಹಾಗೆ. ಇಲ್ಲಿ ದೇಹ ಪೂರ್ತಿ ಸಕ್ರಿಯವಾಗಿರಬೇಕು. ಅಷ್ಟೇ ಅಲ್ಲ, ಉಸಿರಾಟ ಎಷ್ಟು ನಿಧಾನವಾಗಿರ್ಬೇಕಂದ್ರೆ ಕೆಲವೊಮ್ಮೆ ನಿಮಿಷಕ್ಕೆ ಕೇವಲ ಎರಡು ಉಸಿರು ಮಾತ್ರ. ಊಹಿಸಿ ನೋಡಿ. ಹಾಗಾದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಯಾಕೆ ಮಾಡ್ಬೇಕು? ಇದರ ಹಿಂದೊಂದು ಆಳವಾದ ನಿಗೂಢ ಗುರಿ ಇದೆ. ಯೋಗ ಗ್ರಂಥಗಳ ಪ್ರಕಾರ ನಮ್ಮ ತಲೆಯಿಂದ ಅಮೃತ ಅಥವಾ ಚಂದ್ರಪ್ರಾಣ ಅಂತ ಕರೆಯೋ ಒಂದು ದ್ರವ್ಯ ನಿರಂತರವಾಗಿ ಹಣಿಯುತ್ತಿರುತ್ತೆ. ಇದು ಕೆಳಗೆ ಹರಿದು ನಮ್ಮ ಹೊಟ್ಟೆಲಿರೋ ಜಠರಾಗ್ನಿಯಲ್ಲಿ ಬಿದ್ದು ಸುಟ್ಟೋಗುತ್ತೆ. ಈ ಪ್ರಕ್ರಿಯೆ ನಮ್ಮ ಆಯಸ್ಸನ್ನ ಕಡಿಮೆ ಮಾಡುತ್ತೆ. ಆದ್ರೆ ವಿಪರೀತ ಕರಣಿಯಂತಹ ತಲೆಕೆಳಗಾದ ಮುದ್ರೆಗಳು ಈ ಹರಿವನ್ನೇ ಉಲ್ಟಾ ಮಾಡಿ ಆ ಅಮೃತವನ್ನ ಸಂರಕ್ಷಿಸ್ತವೆ. ಇದ್ರಿಂದ ದೀರ್ಘಾಯುಷ್ಯ ಸಿಗುತ್ತೆ ಅನ್ನೋದು ನಂಬಿಕೆ. ಸರಿ, ನಾವು ಈಗ ಮುದ್ರಾಭ್ಯಾಸದ ಅತ್ಯಂತ ಉನ್ನತ ಮತ್ತು ಅಂತಿಮ ಗುರಿಯ ಕಡೆಗೆ ಹೋಗ್ತಾ ಇದ್ದೀವಿ. ಅದೇ ಕುಂಡಲಿನಿ, ಆ ಸರ್ಪಶಕ್ತಿಯ ಜಾಗೃತಿ.
ಹಾಗಾದ್ರೆ ಕುಂಡಲಿನಿ ಅಂದ್ರೇನು? ಇದನ್ನ ಸಾಮಾನ್ಯವಾಗಿ ನಮ್ಮ ಬೆನ್ನುಮೂಳೆಯ ತಳದಲ್ಲಿ ಸುರುಳಿ ಸುತ್ತುಕೊಂಡು ಮಲಗಿರುವ ಒಂದು ಸರ್ಪಕ್ಕೆ ಹೋಲಿಸ್ತಾರೆ. ಇದು ನಮ್ಮೊಳಗೆ ಅಡಗಿರುವ ಸುಪ್ತ ವಿಕಾಸಾತ್ಮಕ ಶಕ್ತಿಯ ಸಂಕೇತ. ಕೆಲವು ಅತ್ಯಂತ ಮುಂದುವರೆದ ಮುದ್ರೆಗಳ ಮುಖ್ಯ ಉದ್ದೇಶವೇ ಈ ಅಪಾರ ಶಕ್ತಿಯನ್ನ ಜಾಗೃತಗೊಳಿಸೋದು.
ಕುಂಡಲಿನಿಯನ್ನ ಜಾಗೃತಗೊಳಿಸೋಕೆ ಕೀಲಿಕೈ ಯಾವುದು ಗೊತ್ತಾ? ಅದೇ ಬಂಧಗಳು, ಆ ಮೂರು ಎನರ್ಜಿ ಲಾಕ್ಗಳು: ಮೂಲಬಂಧ, ಉಡ್ಡಿಯಾನ ಬಂಧ ಮತ್ತು ಜಾಲಂಧರ ಬಂಧ. ಇವುಗಳನ್ನ ಸರಿಯಾಗಿ ಅನ್ವಯಿಸಿದಾಗ ಮಾತ್ರ ಪ್ರಾಣಶಕ್ತಿ ನಮ್ಮ ಕೇಂದ್ರ ನರನಾಡಿಯಾದ ಸುಷುಮ್ನ ನಾಡಿಯನ್ನು ಪ್ರವೇಶಿಸಿ ಕುಂಡಲಿನಿಯನ್ನ ಜಾಗೃತಗೊಳಿಸುತ್ತೆ.
ಯೋಗ ರಹಸ್ಯ ಗ್ರಂಥದಲ್ಲಿ ಒಂದು ಗಂಭೀರವಾದ ಎಚ್ಚರಿಕೆ ಇದೆ. ಬಂಧಗಳಿಲ್ಲದೆ ಮಾಡುವ ಪ್ರಾಣಾಯಾಮವು ನಿಷ್ಪ್ರಯೋಜಕ. ಅಷ್ಟೇ ಅಲ್ಲ, ಅದು ರೋಗಕ್ಕೂ ಕಾರಣವಾಗಬಹುದು. ನೋಡಿ, ಇದು ಎಷ್ಟು ಸ್ಪಷ್ಟವಾಗಿ ಹೇಳುತ್ತೆ ಅಂದ್ರೆ, ಬಂಧಗಳಿಲ್ಲದೆ ಉಸಿರಾಟದ ಅಭ್ಯಾಸ ಮಾಡೋದು ಪ್ರಯೋಜನ ಇಲ್ಲದ್ದು ಮಾತ್ರವಲ್ಲ, ಅಪಾಯಕಾರಿನೂ ಹೌದು.
ನೋಡಿ, ಇಂಥ ಶಕ್ತಿಶಾಲಿ ತಂತ್ರಗಳ ಬಗ್ಗೆ ಮಾತಾಡ್ದಾಗ ಒಂದು ದೊಡ್ಡ ಜವಾಬ್ದಾರಿನೂ ಬರುತ್ತೆ. ಹಾಗಾಗಿ ಈ ಅಭ್ಯಾಸಗಳನ್ನ ಮಾಡ್ಬೇಕಾದ್ರೆ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ಕೆಲವು ಪ್ರಮುಖ ಎಚ್ಚರಿಕೆಗಳನ್ನ ಈಗ ನೋಡೋಣ.
ಮೊದಲನೇದಾಗಿ ವೈದ್ಯಕೀಯ ಎಚ್ಚರಿಕೆಗಳು. ಕುಂಭಕ ಅಂದ್ರೆ ಉಸಿರನ್ನು ಹಿಡಿದಿಟ್ಟುಕೊಳ್ಳುವ ಯಾವುದೇ ಅಭ್ಯಾಸವನ್ನ ಮಾಡೋ ಮುಂಚೆ ನಿಮ್ಮ ಆರೋಗ್ಯದ ಬಗ್ಗೆ ಖಚಿತಪಡಿಸಿಕೊಳ್ಳಿ. ಅಧಿಕ ರಕ್ತದೊತ್ತಡ, ಹೃದಯದ ಸಮಸ್ಯೆ, ಪೆಪ್ಟಿಕ್ ಅಲ್ಸರ್, ಗ್ಲೂಕೋಮಾ ಅಥವಾ ಹರ್ನಿಯಾ ಇಂತಹ ಸಮಸ್ಯೆಗಳಿದ್ರೆ ಅಥವಾ ಗರ್ಭಿಣಿಯಾಗಿದ್ರೆ ದಯವಿಟ್ಟು ಈ ಅಭ್ಯಾಸಗಳಿಂದ ದೂರ ಇರಿ.
ಮತ್ತು ಮೂಲ ಗ್ರಂಥಗಳಿಂದಲೇ ಬಂದಿರುವ ಎರಡು ಅತ್ಯಂತ ಪ್ರಮುಖ ಎಚ್ಚರಿಕೆಗಳು. ಮೊದಲನೇದು, ಇಂತಹ ಅಭ್ಯಾಸಗಳನ್ನ ಒಬ್ಬ ಅರ್ಹ ಅನುಭವಿ ಗುರುವಿನ ಮಾರ್ಗದರ್ಶನವಿಲ್ಲದೆ ಎಂದಿಗೂ ಪ್ರಯತ್ನಿಸಬೇಡಿ. ಯಾಕಂದ್ರೆ ಬಹಳಷ್ಟು ಸೂಕ್ಷ್ಮ ವಿವರಗಳು ಗ್ರಂಥಗಳಲ್ಲಿ ಮಾತ್ರ ಸಿಗ್ತವೆ. ಎರಡನೆಯ ಮತ್ತು ಅಷ್ಟೇ ಗಂಭೀರವಾದ ಎಚ್ಚರಿಕೆ, ಈ ಯೋಗಾಭ್ಯಾಸಗಳನ್ನ ಸೈಕೆಡೆಲಿಕ್ ಡ್ರಗ್ಸ್ನಂತಹ ಪದಾರ್ಥಗಳೊಂದಿಗೆ ಎಂದಿಗೂ ಎಂದಿಗೂ ಬೆರೆಸಬೇಡಿ. ಇದು ನಮ್ಮ ನರವ್ಯೂಹದ ನೈಸರ್ಗಿಕ ನಿಯಂತ್ರಣವನ್ನೇ ತಪ್ಪಿಸಬಹುದು. ಅದರ ಪರಿಣಾಮಗಳು ಅನಿರೀಕ್ಷಿತ ಮತ್ತು ಅಪಾಯಕಾರಿಯಾಗಿರಬಹುದು ಅಂತ ಗ್ರಂಥಗಳೇ ಎಚ್ಚರಿಸ್ತವೆ.
ಹಾಗಾದ್ರೆ ಇದೆಲ್ಲವನ್ನೂ ನೋಡಿದ ಮೇಲೆ ಒಂದು ದೊಡ್ಡ ಪ್ರಶ್ನೆ ಮೂಡುತ್ತೆ. ಆಧುನಿಕ ಯೋಗ ತನ್ನ ಅತ್ಯಂತ ಶಕ್ತಿಶಾಲಿ ಮೂಲ ರಹಸ್ಯಗಳ ಜೊತೆಗಿನ ಸಂಪರ್ಕವನ್ನ ಕಳ್ಕೊಂಡ್ಬಿಟ್ಟಿದ್ಯಾ? ನಾವು ಇವತ್ತು ಅಭ್ಯಾಸ ಮಾಡ್ತಾ ಇರೋದು ಕೇವಲ ಅದರ ಮೇಲ್ಪದರನಾ? ಅದರ ಆಳವಾದ ರಹಸ್ಯಗಳು ಮರ್ತೋಗ್ಬಿಟ್ಟಿವ್ಯಾ? ಇದೊಂದು ಯೋಚನೆ ಮಾಡ್ಬೇಕಾದ ವಿಷ್ಯ ಅಲ್ವಾ?